ಇಷ್ಟು ಏನು ನಮ್ಮ ಯಾವುದೇ ಫಲಿತಾಂಶ ಇರ್ಬೋದು, ಮತ್ತೆ ಯಾವುದೇ ಸೌಲಭ್ಯ ಇರ್ಬೋದು, ಇವತ್ತು ಎಲ್ಲ ಖಾಸಗಿ ಶಾಲೆಗಳಿಗೆ ಮೀರಿಸುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಗಳು ಬೆಳೆದಿದ್ದಾವೆ ಸರ್. ಈ ಎಲ್ಲ ವಿಚಾರಗಳು ತಮಗೆಲ್ಲ ತಿಳಿದೇ ಇದೆ ಸರ್. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂತಂದ್ರೆ, ತಮ್ಮ ಮುಂದೆ ಇಲ್ಲಿ ಕೂತಿರ್ತಕ್ಕಂತಹ ಎಲ್ಲ ನನ್ನ ವೃತ್ತಿ ಬಾಂಧವರು ಸರ್. ಇವರೆಲ್ಲರ ಒಂದು ಪರಿಶ್ರಮದ ಫಲವಾಗಿ ಇವತ್ತು ಈ ಶಾಲೆಗಳು ಜವಾಹರ್ ನವೋದಯವನ್ನ ಮೀರಿಸ್ತಕ್ಕಂತಹ ಶಾಲೆಗಳಾಗಿ ಮುಂದುವರ್ತಾ ಇದ್ದಾವೆ ಸರ್. ಜವಾಹರ್ ನವೋದಯ ಕೇವಲ ಜಿಲ್ಲೆಗೆ ಒಂದು ಶಾಲೆ ಮಾತ್ರ, ಕೇವಲ 80 ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅದು ಪ್ರತಿಭಾನ್ವಿತರಿಗೆ ಮಾತ್ರ. ಆದ್ರೆ ನಮ್ಮ ಶಾಲೆಗಳು ಸಮಾಜದ ಕಡು ಬಡವರಿಗೆ ಮತ್ತೆ ಕಟ್ಟೆ ಕಡೆ ವ್ಯಕ್ತಿಗೂ ಕೂಡ, ಆ ವ್ಯಕ್ತಿಯ ಒಬ್ಬ ವಿದ್ಯಾರ್ಥಿನೂ ಕೂಡ ಮುಂದೆ ಬರಬೇಕು, ಶಿಕ್ಷಣವನ್ನ ಪಡಿಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ವರ್ಗದ ವಿದ್ಯಾರ್ಥಿಗಳಿಗೂ ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ನಾವೆಲ್ಲಾ ವರ್ಗದ ವಿದ್ಯಾರ್ಥಿಗಳನ್ನ ಇವತ್ತು ಮುಂಚೂಣಿನಲ್ಲಿ ತರ್ತಾ ಇದ್ದೇವೆ. ಅಂತ ಒಂದು ಜವಾಬ್ದಾರಿಯುತ ಕೆಲಸವನ್ನ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ ಸರ್. ಇವತ್ತು ವಸತಿ ಶಾಲೆಗಳು, ಅದು ಕ್ರೈಸ್ಟ್ ವಸತಿ ಶಾಲೆ.